ಹೂವಾಗೆ ಶೂ ಹಾಕಿದ್ರೆ ಹೆಂಗೆ ಹಂಗ ಹಾಕ್ಬೇಕು.
ಹೂಗೆ ಯಾರು ಶೂ ಹಾಕಲ್ಲ ಕಣೆ.
ಈ ವಿಡಿಯೋ ಮಾಡ್ತಾ ಇರೋದಕ್ಕೆ ಕಷ್ಟಪಟ್ಟವನೇ ರೀ.
ಅಯ್ಯೋ ಅಪ್ಪ, ಅದು
ಉಯ್ ಬಾವು, ನೀಲೇ ಹೋಗ್ಬಿಟ್ಟೈತೆ.
ಭಯ ಆಯ್ತಾಯ್ತು ಅವ್ರಿಗೆ.
ಹುಡುಗಿ ಫೋಟೋ ಹಾಕಿದ್ರೆ ಆಂಟಿ ಫೋಟೋ ಮಾಡಿ ಕಳ್ಸಿದ್ಯಲ್ಲ, ಮಾತಾಡ್ ಕರೆಕ್ಟಾಗಿ.
ಮೇಡಮ್
ಇದೀವಿ ನೋಡಿ, ಕಸಾನ್ ಹೆಂಗ್ ಹಾಕಿದ್ದಾರೆ ಅಂತ.
welcome back to Promou Vlog.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
ಏನಿಲ್ಲ, ನನ್ನ ನಾನು ನೋಡ್ಕೊಂಡೆ. ಎಲ್ಲಿ ತೋರ್ಸು. ಓ ಬೇಕು ಬೇಕು ಅವೆಲ್ಲ, ವೆರಿ ಗುಡ್. ಕಲ್ತಿಗೆ.
ಉಯ್ ಬಾವು, ನೀಲೇ ಹೋಗ್ಬಿಟ್ಟೈತೆ. ಅಣ್ಣ, ಏನ್ ಮಾಡ್ದೆ?
Welcome back to Promou Vlog. Bye Anu.
ನೋಡ್ತಾ ಇದೀನಿ, ಎಲ್ರಿಗೂ ಹೊಡಿತಾ ಇದೆಯಾ? ಕಮ್ಮಿ
ಹೋಗಲೇ.
ಅಲ್ಲ, ಟ್ರೈ ಮಾಡಕ್ ಆಮೇಲೆಲ್ಲ ನಿನ್ಗಿಷ್ಟ ಬಂದಂಗೆ. ನಾಚಿಕೆ ಮನವರಿದಿ ಇಲ್ವಾ? ಹೇಳಿದ ಕೆಲ್ಸ ಒಂದ್ ನ್ಯಾಯವಾಗಿ ಮಾಡಲ್ವಲ್ಲ ನೀನು.
ಅಲ್ಲಿ ಮೈಕ್ ಇಟ್ಟು ಬಂದಿದ್ದೀನಿ.
ಆ ಜೀವನದಲ್ಲಿ ಸೀರಿಯಸ್ನೆಸ್ ಇರ್ಬೇಕು, ಅರ್ಥ ಆಯ್ತಾ?
ಅವಳು ಏನು ಯಾರ ಹತ್ರ ಮಾತಾಡ್ತಿರ್ಬೋದು ಹೇಳಿ
ನಿನಗ್ ಟ್ರಬಲ್ ಇದ್ರೆ ನನಗ್ಯಾಕೆ ಟ್ರಬಲ್ ಕೊಡ್ತೀಯಾ? ಯಾವ್ದೋ ಹೇಳಿ ನಂತರನ ಐತೆ ಅದು, ಯಾವಳೋ ಥರ ಕಾಣಿಸ್ತೈತೆ. ಹುಡುಗಿ ಫೋಟೋ ಹಾಕಿದ್ರೆ ಆಂಟಿ ಫೋಟೋ ಮಾಡಿ ಕಳ್ಸಿದ್ಯಲ್ಲ, ಮಾತಾಡ್ ಕರೆಕ್ಟಾಗಿ.
ಮೇಡಮ್? ಯಾರ ಜೊತೆ ಮಾತಾಡ್ತಿದ್ದೀರಾ ನೀವು?
ಆ ಚಾಟ್ ಜಿ ಪಿ ಟಿ ಅವನ ಜೊತೆ. ಅಲ್ಲ, ಇಲ್ಲೋಡ್ರಿ ಇಲ್ಲೋಡ್ರಿ, ನಾನೇನ್ರಿ ಇದು?
ಕರ್ನಾಟಕ ಹೌದಾ?
ಇಲ್ಲೋಡ್ರ ಕನ್ನಡಕ ನೋಡ್ರಿ.
ಈಗ ಏನು ಏನು ಸರ್ಚ್ ಮಾಡ್ತಿದ್ಯಾ?
ಅದು ಇದು ಮಾಡ್ತಾ ಇದ್ದೀನಿ ಪೋಸ್ಟರ್ ಒಂದು.
ಅದಕ್ಕೆ ಹಂಗೆ ಬೈತಾ ಇದೀಯ ಅವನಿಗೆ?
ಅಲ್ಲೋಡ್ರಿ, ಇವಾಗ ಮಾತಾಡ್ತೀನಿ ನೋಡಿ. ಲೇ ಹಲೋ ಹಲೋ ಲೇ ಇವನೇ
I'm sorry, but I'm having trouble responding right now.
ನೋಡಿ, ಏನ್ ಗಾಂಚಲಿ ತಾನೆ
Please wait a bit and try again.
ಇದು, ತಪ್ಪು ತಾನೇ ಇದು.
ಏನ್ ಗೊತ್ತಾ ಏನು ಗೊತ್ತಾ, ಆಗ್ಲಿಂದ ಫೋನ್ ಯಾರ ಜೊತೆ ಮಾತಾಡ್ತಾಳೆ ಅಂತ ಅನ್ಕೊಂಡ್ರೆ ಅವಳು ಏನು ಮಾಡ್ತಾಳೆ, ಬೈತಾವಳೆ ಬೈತಾ ಬಿದ್ದವಳೆ. ನಾನು ಜಿ ಪಿ ಟಿದು ಜಿ ಟಿ ಪಿನ G P T G P T G P T ಯಾವಾಗ ಯಾವಾಗ ಕನ್ಫ್ಯೂಸ್.
ಆಗಲ್ಲ, ನನಗ್ ಟೈಮ್ ಇಲ್ಲ, ನನ್ಗೆ ಯಾಕೋ ಇದಾಗ್ತಾ ಇಲ್ಲ.
ನಾನು ಬ್ಯುಸಿ ಇದ್ದೀನಿ.
ಅವನೇ ಹೇಳ್, ನಾವೇ ಫಸ್ಟೇ ಟೆನ್ಷನ್ ಅಲ್ಲಿ ಇರ್ತೀವಿ.
ನಿಮ್ಗೆ ಏನಾದ್ರು ಇದ್ರ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಏನು ಬೈತಾ ಬಿದ್ದವಳು ನೋಡಿ. ಯಾವ ಫೋಟೋ ಪಾಪ, ಯಾವ ಫೋಟೋ ಮಾಡಿದ್ಯಾ?
ಏ ಇಲ್ಲಿ ನೋಡಿ, ತೋರಿಸ್ತೀನಿ ನೋಡಿ.
ಹಾಂ
ಈ ಫೋಟೋ ಹಾಕ್ಬಿಟ್ಟು ಕೇಳ್ತಾ ಇದ್ದೀನಿ, ಇವಳು ಯಾವಳು, ಇವಳು ಇವಳು ಯಾರು?
ಹ್ಞೂ
ಇಲ್ಲಿ ನೋಡಿ. ಓ ಶಿವ,
<laughs>
ದಿನ ಆದ್ಮೇಲೆ ಮಾಡ್ತಾ ಇದ್ದೀನಿ.
ಹಾಕೋಣ ಬಿಡು, ಪುಣ್ಯ ಹಾಕೋಣ.
ನಾವು ನಾವು ಸೀರಿಯಲ್ ನೋಡ್ಕೊಂಡ್ ಬೆಳ್ದಾರಲ್ಲ, ಫಿಲಮ್ ನೋಡ್ಕೊಂಡ್ ಬೆಳ್ದವ್ರು, ಸ್ವಲ್ಪ ಸ್ಲೋ.
ಆ ಪಾಪ ಈ ರೀ, ಅವನೆಂತ ಸೀರಿಯಲ್ ಹುಚ್ಚ ಗೊತ್ತಾ?
ಹಾ, ಫಿಲ್ಮ್ ಸ್ಲೋ ಇರುತ್ತೆ, ಲೋ ಸೀರಿಯಸ್ ಸ್ಲೋ ಕಣ.
ಅಗ್ನಿ ಸಾಕ್ಷಿ ನೋಡ್ದೆ ತಿಂಡಿ ಊಟ ಮಾಡ್ತಿರ್ಲಿಲ್ಲ ಅವನು.
Agni Sakshi.
ನೀನೇನು ಯಾವ
ಇವಾಗ ಇವಾಗ ಯಾವ್ದು ಹೇಳಿ ಅಡಿಕ್ಷನ್ ಒಂದು ಅಮೃತಧಾರೆ. ಇಲ್ಲಿ ಅವಳ ಲವ್ ಸೀನ್ ಬಂದ್ಬಿಟ್ರೆ ಸಾಕು, ನಾವೆಲ್ಲ ಅವನ್ ಮುಖನ ನೋಡೋದು. ಅವನೇನ್ ಮಾಡ್ತಾನೆ ಹೇಳಿ, ನಕ್ ನಾಚ್ಕೊಂಡು ಅಂತ ಚಿಕ್ಕದ್ರಿಂದ ನೋಡ್ತಾನೆ. Promise.
I am a series guy, okay?
ಏ ಏ
I am a I am a I am a Gen Z kid.
ಜನ್ಸಿ ಕೇಡೆ.
ಸಿ ಪ್ರಾಮಿಸ್ ಹೇಳ್ತಾ ಇರೋದು.
ಸರಿ, ಹ್ಞೂ ಏನು ಮಾಡ್ತಿದ್ದೆ
ಏಯ್
ಏನು ಮಾಡ್ತಿದ್ದೆ ನೀನೀಗ?
ಬಾರೋ ಬಾ ಬಾ, ವಿಡಿಯೋ ಮಾಡು ಬಾ.
ಅದು ಅದು ಹೇಳಿ. ಎಸ್ ಎಷ್ಟು. ಸೊ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟು ನಂದು ನೀವು ನೋಡಿಲ್ಲ, ಯಾಕಂದರೆ ಇವತ್ತು ವ್ಲಾಗು ಅವ್ರು ಬಂದಿಲ್ಲ, ಅವ್ರು ಲೇಟಾಗಿ ಬಂದರು.
ಅವ್ರು ತೋರಿಸಿಲ್ಲ.
ಸೊ ಇವತ್ತು ಮಧ್ಯಾಹ್ನ ಊಟ ಏನು ಗೊತ್ತಾ? ಚಿಕನ್ ಬ್ರೆಸ್ಟು ಮತ್ತು ಏನು ಚಿಕನ್ ಪಾಪ ರೈಸ್ ಇದು,
ಜೀರಾ ರೈಸ್,
ಜೀರಾ ರೈಸು ಮತ್ತು ಸ್ವಲ್ಪ ಇದು ನ್ಯೂಟ್ರಿಷನ್ಸ್ ಇರೋಂಥ Vegetables salad.
ವೆಜಿಟೇಬಲ್ ಸಲಾಡ್.
ನಾನು ಆಮೇಲೆ
ಏನೇನು ವೆಜಿ ಇರಿ ಇರಿ ಏನೇನು ವೆಜಿಟೇಬಲ್ಸ್ ಇದೆ ಅದರಲ್ಲಿ ಹೇಳಿ.
ಇದರಲ್ಲಿ ಇದು ಇದು ಕ್ಯಾರೆಟು, ಇದು ಬ್ರೋಕಲಿ, ಇದು ಸೌತೆಕಾಯಿ, ಇದು ಇದು ಸೌತೆಕಾಯಿ, ಇದೊಂದು ಸೌತೆಕಾಯಿ ಅಷ್ಟೇ. ಇದು ಅಂಬ್ರೆಲಾ. ಮಶ್ರೂಮ್. ಸೊ ಏನು ಗೊತ್ತಾ?
ನೀವು ತಿಂದ್ಬಿಟ್ಟು ಮಾತಾಡಿ, ಯಾಕೋ ನಿಮ್ಗೆ ತುಂಬ ಹಸ್ವಾಗಿದೆ ಅನಿಸ್ತಾ ಇದೆ.
ಇರು,
ತಿವ್ದಿದ್ದೇನಕ್ಕೆ ನೀವು? ಹೆಣ್ಮಕ್ಳಿಗೆ ತಿವಿತಾರ ಆ ಥರ? ಮುತ್ತೈದೆಗೆ
ಅಯ್ಯೋ ಮುತ್ತೈದೆ, ನಾನು ಇರೋದಕ್ಕೆ ತಾನೇ ಮುತ್ತೈದೆ ನೀನು.
ಮುತ್ತೈದೆಗೆ ಹಂಗೆ ತಿವಿಬಾರ್ದು, ಅಜ್ಜಿದಿರು ನೋಡಿದ್ರೆ ಮಾಡ್ತಾರೆ.
ಹೌದಾ, ಸಾರಿ.
ಅಮ್ಮ, ಇದು ಬಿಳಿ ಕಡುಬು ಮಾಡ್ಕೊಡ್ತೀಯಾ ಅಮ್ಮ? ಅದೇ. ಸೊ ಇವತ್ತು ನನ್ನ nutritious food from Bowl and Brews ಅವ್ರ ಕಡೆಯಿಂದ ಜೀರಾ ರೈಸು ಮತ್ತು ಗ್ರೀನ್ ಪನ್ನೀರ್ ಹಾಗೆ ವೆಜಿಟೇಬಲ್ಸ್ ಕೊಟ್ಟಿದ್ದಾರೆ. ಸೊ ಇದೇ ಬ್ಯಾಲೆನ್ಸ್ಡ್ ಫುಡ್ ಅಂತ ಹೇಳ್ಬೋದು, ಓಕೆನಾ? ಸೊ ಇದು ತಿನ್ನೋದ್ರಿಂದ ಏನಂದರೆ ಅನ್ನೆಸೆಸರಿ ದಪ್ಪ ಆಗೋದಿರಲ್ಲ. ಆ ನ್ಯೂಟ್ರಿಷಿಯಸ್ ಫುಡ್ ನಮಗೆ ಮಗುಗೆ ಇಬ್ರಿಗೂ ಹೋಗುತ್ತೆ. ಆ್ಯಂಡ್ ಒಟ್ ಬೇ ನಮ್ಮ ಬಾಡಿಗೆ ಬೇಕು ಅಂತ ಅಂದಾಗ ನನ್ನ ಪ್ರಕಾರ ಅದೇ ಕೇಳುತ್ತೆ, you eat something ಅಂತ. So that is how I am doing this. So ನಿಮ್ಮೆಲ್ಲರ ಹತ್ರ ಶೇರ್ ಮಾಡ್ಕೊಬೇಕನ್ನಿಸ್ತು, ಶೇರ್ ಮಾಡ್ಕೊಂಡಿದ್ದೀನಿ.
ಊಟ ಮಾಡಿ ಬರ್ತೀವಿ.
ಊಟ ಮಾಡಿ ಬರ್ತೇವೆ.
ಹಸಿರು ಕಳೆ ಮುಖದಲ್ಲಿ ಹೆಂಗ್ ಕಾಣ್ತಾ ಇದೆ ಗೊತ್ತಾ?
ನಮಗೆ ದೇವರು ಮೂಗಿಂದ ಮೂಗಿಗೇನೋ ಪ್ರಾಬ್ಲಮ್ ಕೊಟ್ಬಿಟ್ಟವ್ರೆ ನಮ್ಮಿಬ್ರು.
ನಿಮ್ಮಿಬ್ರಿಗೆ.
ಡಯಟ್ ಮತ್ತೆ ದೋಸೆ ಅದು ಎಲ್ಲ
ಇಲ್ಲ, ಅದು ಅವಾಗ ಅವಾಗ ಹಸುವಾಗುತ್ತಲ್ವಾ.
ಆಸೆ. ಹ್ಞೂ ಹ್ಞೂ ಸೊ ಒಂದು ದೋಸೆ ಅಂತ.
ದೋಸೆ ತುಂಬಾ ಕ್ರೇವಿಂಗ್ ಇದೆ ನನಗೆ.
ಆಮೇಲೆ ಇಲ್ಲಿ ಇಲ್ಲಿ ಪದ್ಮ ಇಲ್ಲಿ ಬಿಡೋಣ.
ಏನೇ ಇದು?
ಪದ್ಮ ಮಾಡಿರ ಪದ್ಮ ಈ
ತಿಂದು ನೋಡ್ರಿ ಫಸ್ಟ್, ಆಮೇಲೆ ಏನಂತ.
ಏನೋ ಒಂಥರ ಚೆನ್ನಾಗೈತಿದು.
ಥರ.
ಅಲ್ಲ ರೀ, ಯಾಕೋ ಮಟನ್ ಅಂತಂದೆ ನೆನಪಿಸ್ಬಾರ್ದಪ್ಪ.
ಏಯ್, ಡಯಟ್ ಸೆಕೆಂಡ್ ಸೆಕೆಂಡ್
ಅಲ್ಲ ರೀ, ನೀವು ಮಾಡಿ ಡಯಟ್, ನಾನೇ ಮಾಡ್ತೀನಿ. ಮಟನ್ ತಿನ್ಬಾರ್ದು ಅಂತ ಯಾರು ಹೇಳಿದ್ದಾರೆ ಅಲ್ವಾ? ಅದು ಅಕ್ಕಿ ಡಬ್ಬ ಹಾಕೋದಿಕ್ಕೆ ಅದು ಡಬ್ಬಕ್ಕೆ ಹಾಕೋಕೆ ಡಬ್ಬಿ ಇಲ್ಲನಾ?
ಅಕ್ಕಿ ಇದೆ ಇನ್ನೊಂದು, ಆ ಅಕ್ಕಿ ಒಂದು ಅಕ್ಕಿ ಇದೆ.
ಸೊ we are ಈಗ ಆನವ್ನ ನೋಡಕ್ ಹೋಗ್ತಾ ಇದ್ದೀವಿ.
ಬಂದು ಇಲ್ಲ, ಇದೆ ಅದು.
ಪಾಪ ಮೌ ನಮ್ಮ ಪದ್ಮ ಎರಡು ದಿನ ಆಯ್ತು ಆನವ್ನ ನೋಡಿ. ನಾವು ಅವಾಗ ಅವಾಗ ಕಳ್ಳರ ಥರ ಎಲ್ಲ ಹೋಗಿ ಮತ್ತೆ ಮಾತಾಡ್ಸ್ಕೊಂಡು ಬಂದಿದ್ದೀವಿ. ಅವ್ನು ಎತ್ಕೊಂಡ್ರೆ ಒಂಥರ ಮಜಾ. ಏ ಮೌಲ್ಯ, ಇಲ್ಲಿ ಬೈಲಿ. ಏನೋ ನಿನ್ನ ಡ್ರೆಸ್ಸಿಂಗ್ ಸೆನ್ಸು, ವಾ, ಏನು ಸಖತ್ತಾಗಿ ಕಾಣ್ತೀನಿ.
ಏ ಹುಡುಗಿ, ನೀನು ಬಾರಿ ಹುಡುಗಿ,
Stay stay, no no, good boy.
ಗುಡುಗ ಬೇಡ ಗುಡು ಗುಡು ಗುಡುಗಿ. ಯಾರು
ಬೈಕ್ ಓಡಿಸ್ಕೊಂಡು.
ಹುಡುಗಿನ
ಹಾಂ, ಹೌದಾ ಪಾಪ, ರಾಯಲ್ ಎನ್ಫೀಲ್ಡಲ್ಲಿ ಓಡಿಸಿದ್ಯಾ?
ಎಟ್ಟಕ್ಸೋದೇ ಇಲ್ಲ ರೀ ನಂಗೆ.
ಎಟಕ್ಸ್ ಯಾವ ಆಲ್ಮೋಸ್ಟ್ ಒಂದು ಇದು seventh day sixth day vlog upload ಮಾಡ್ತೇನೆ. ನನಗೆ ಯಾವಾಗ ಗೊತ್ತಾ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ ಅದು ಮತ್ತು ಒಂಥರ ಗಿಲ್ಟ್ ಥರ ಫೀಲ್ ಆಗೋದು. ನಮ್ಮ ಡಾರ್ಲಿಂಗ್ಸು, ನಮ್ಮ ಆಡಿಯನ್ಸು ಕಮೆಂಟ್ ಹಾಕ್ತಾರೆ ಗೊತ್ತಾ, we are waiting, ಏನಕ್ಕೆ ಏನಕ್ಕೆ ಇನ್ನೂ ಅಪ್ಲೋಡ್ ಮಾಡಿಲ್ಲ, ಪ್ಲೀಸ್ ಅಪ್ಲೋಡ್ ಮಾಡಿ ಅಂದಾಗ ಚಳ್ ಅಂತದೆ. ಥೂ, ನಾವು ಯಾಕಂದರೆ ಅವ್ರುಗಳಿಗೋಸ್ಕರ ಥರ ನಾವು ಮಾಡ್ತಾಯಿದ್ದು. ಈಗ ಒಂಥರ ಅವರು ಡಿಸಪಾಯಿಂಟ್ ಆಗಿ ಟೆಕ್ಸ್ಟ್ ಮಾಡಿದಾಗ ನಮಗೋಸ್ಕರ ಎಷ್ಟೊಂದು ಲವ್ ಕೊಟ್ಟು ನಮ್ಗೆ ವೆಯ್ಟ್ ಮಾಡ್ತಾ ಇದಾರೆ ಅನ್ನೋ ಒಂದು ಇದಿದ್ದಾಗ ಲಿಟ್ರಲಿ ಅವಾಗ ಅವಾಗ ಒಂಥರ ಗಿಲ್ಟ್, ಛೀ ನಾ ಏನು ಮಾಡ್ತಾಯಿದ್ದೀನಿ, ಎಷ್ಟೇ ಬ್ಯುಸಿ ಇದ್ರೂ ಮಾಡಬೇಕು ಮಾಡಬೇಕಷ್ಟೆ ಅಂತ ಅಂದ್ಬಿಟ್ಟು.
ಹೌದು, ನೀವು ಆಗಲೇ ನಿದ್ದೆ ಮಾಡಿದ್ನಲ್ಲ ರೀ, ಒಂಥರ ಝೋನ್ಡ್ ಔಟ್ ಥರ ಆಗ್ಬಿಟ್ಟಿದೆ ಮೂಡು.
ಹ್ಞೂ ಹ್ಞೂ ನನಗೂ ಆ್ಯಕ್ಚುಲಿ ಒಂದು
ಒಂಥರ ಸುಮ್ಮನೆ ಸೈಲೆಂಟಾಗಿ ಕುತ್ಕೊಳ್ಳೋಣ ಅನಿಸ್ತಾ ಇದೆ.
ಡೈಲಾಗ್ಸ್ ಇಲ್ಲಿ ನೋಡಿ. ಓ ಮೈ ಗಾಡ್, ಅವ್ರ ತಮ್ಮ ಸೂಪರ್, ಸಾರ್ಥಕ ಆಗೋಯ್ತು ಕಣ.
ಅಮ್ಮ
ಇರೋ ಇರೋ, ನಾನು ಒಂಚೂರು ಮೇಲೆ ಹೊಂಟೈತೀನಿ ಫುಲ್ ನೋಡೋದು.
ಇಡೀ ವಿಡಿಯೋ ಮಾಡ್ತಾ ಇರೋದಕ್ಕೆ ಕಷ್ಟಪಟ್ಟವನೇ ರೀ.
ಅಯ್ಯೋ,
ಅಪ್ಪು ಕುಂಡಿ ಕಣು, ಅಪ್ಪು ನಿಧಾನ ಕಣು ಬೇಬಿ.
ಸಾರ್ಥಕ ಆಗೋಯ್ತು ಇವತ್ತು.
ವರ್ಕೌಟ್ ಆಯ್ತು ಬಿಡ.
ಹ್ಞೂ
ಇದೇನದು ಬಿದೋಗಿದೆ?
ಪ್ಲಸ್ ಕಸ.
ಕಸ. ಹೆಲ್ಲೋ ಹೆಲ್ಲೋ ಹೆಲ್ಲೋ, ಆನವ್ ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ್ ಚೆಲ್ಲೋ ಕೂಡು.
ಹಲೋ, ನನ್ನ ಮನ್ಸು ಕೇಳು.
ಏನಿದು ಅನ್ನ? ಅನ್ನದ ಮೇಲೆ ಕಾಲಿಟ್ಟಿದ್ಯಾ ಮಗನೇ? ಅಪ್ಪ ಅಪ್ಪಂಗೆ ಕಾಲಿಟ್ಟಾಗ ಎತ್ಕೊಂಡು ಹೋದ್ಮೇಲೆ ಬಾ.
ರೆಡ್ ಕಲರ್ ಇದೆ, ಅಕ್ಕ ತಂದಿರೋ ಚಿಕ್ಕ ಆಗ್ತೈತೆ. ರೆಡ್ ಕಲರ್ ತೆಗ್ದಿಡ್ತೀನಿ ಅಕ್ಕ.
ಬಾ ಬಾ ಮಗನೇ.
ಅಪ್ಪು ಅವಳು ಬೆಳಗ್ಗೆನೆ ಅಷ್ಟು ಕೇಳ್ಕೊಂಡ್ಲಲ್ವಾ ಅಪ್ಪು ಕಸ ಹಾಕು ಅಂತ.
ಹ್ಞೂ ಕಾಣುವ. ಇದು ಆಡಿಯೋ ರೆಕಾರ್ಡ್ ಆಗ್ತಿದೆ
ಹುಡುಗಿ ಹುಡುಗಿ.
ಅಪ್ಪ. I Uppi style ಏನದು?
ಇಲ್ಲ ಗಾಯ್ಸ್, ನಾವಿವತ್ತು
ಇಲ್ಲ ಅಣ್ಣ, ಮತ್ತೆ ನಾನು ತೆಗ್ದೆ.
ಇಲ್ಲೇ ನಿಯರ್ ಬೈ ಉಳ್ಳಾಳ್ ವಾರ್ಡಲ್ಲಿ ಇದೀವಿ. ನೋಡಿ ಕಸನ್ ಹೆಂಗ್ ಹಾಕಿದ್ದಾರೆ ಅಂತ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಕಸ ಹಾಕ್ಬೇಡಿ ಇಲ್ಲೆಲ್ಲ. ಏನ್ ಸಿಗುತ್ತೆ ನಿಮ್ಗೆ? I don't I don't appreciate this.
ಬಾ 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 ಬಾ. ಕೇಳಿ ಕಸ ಹಾಕ್ಬಿಡಿ ಹಿಂಗೆ ಅಂತ ಹೇಳ್ತಾರಲ್ಲ, ನೈಟ್ ಡ್ಯೂಟಿ ಮಾಡೋರು ಏನು ಮಾಡಬೇಕು? ಈಗ ಬೆಳಿಗ್ಗೆ ಆರೂವರೆ ಏಳು ಗಂಟೆಗೆ ಒಂದ್ಸತಿ ಬರ್ತಾರೆ ಕಣ, ಬರ್ತಾರೆ. ಆಗ ಅವತ್ತು ಅವಾಗ ಕೆಲಸ ಇರೋರು ಏನು ಮಾಡ್ತಾರೆ, ಸಿಂಗಲ್ ಇರೋರು ಏನು ಮಾಡ್ತಾರೆ, ಫ್ಯಾಮಿಲಿನೇ ಇಲ್ಲ, ಈಗ ತಾನೇ ಊರು ಬಿಟ್ಟು ಊರಿಗೆ ಬಂದಿರ್ತಾರೆ, ಅವರೆಲ್ಲ ಏನು ಮಾಡ್ತಾರೆ? ಅಲ್ಲ, ನಾನು ಹೇಳಿದ ಕೆಲವೊಂದು ಸೊಲ್ಯೂಷನ್ ಏನು ಗೊತ್ತಾ, ಈ ರೋಡ್ಗೊಂದು ದೊಡ್ಡ ದೊಡ್ಡದು ಡ್ರೈ ಕಸಕ್ಕೊಂದು ಹಸಿ ಕಸಕ್ಕೊಂದು ಬ ಇಟ್ಬಿಡ್ಬೇಕು. ಅವ್ರು ಬಂದೆಲ್ಲ ಹಾಕ್ತಾರೆ, ಅವ್ರು ಬಂದು ತಗೊಂಡೋಗ್ಬೇಕು.
ಸೋ ಗುಡ್ ಅಲ್ವಾ?
ಹಾಕ್ಬಿಟ್ಟು ಫಾರಿನಲ್ಲೆಲ್ಲ ಇರೋದು ಹಂಗೆ ಹಂಗೆ ಅದು ಮಾಡಲ್ಲ ಇವರು, ಉಗಿತಾರೆ, ಹಿಂಗೆಲ್ಲ ಹಾಕ್ತಾರೆ.
ಹೌದು, ಹಾ
ಅಫ್ಕೋರ್ಸ್ ನೈಟ್ ಡ್ಯೂಟಿ ಮಾಡೋರು ಎಷ್ಟು ಲಕ್ಷಾಂತರ ಜನ ಅವರೇ, ಡೇ ಡ್ಯೂಟಿ ಮಾಡೋ ಲಕ್ಷಾಂತರ ಜನ ಅವರೇ. ಇವರು ಒಂದೊಂದು ದಿನ ಬರ್ತಾರೆ ಬರಲ್ಲ. ಬಿ ಬಿ ಎಂ ಪಿ ಅವರು ಒಂದು ಆರೂವರೆ ಏಳು ಗಂಟೆಗೆ ಒಂದ್ಸತಿ ಬರ್ತಾರೆ, ಒಂಬತ್ತು ಗಂಟೆಗೆ ಒಂದ್ಸತಿ ಬರ್ತಾರೆ. ನೈಟ್ ಡ್ಯೂಟಿ ಕಷ್ಟ ಇಲ್ಲ, ಬೆಳಗಿನ ಜಾವ ಆರೂವರೆವರೆಗೂ.
ಹೌದು, ಅದೊಂದು ಫೆಸಿಲಿಟಿ ಮಾಡ್ಬಿಟ್ರೆ ಎಲ್ಲರೂ ತಗೊಂಡೋಗಿ ಅಲ್ಲಿಗೆ ಹಾಕ್ತಾರೆ ಅವಾಗ.
ಹಾಂ
Love you bye bye bye. ಬಂದ್ಬಿಡ್ತು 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 ಬಂದ್ಬಿಡ್ತು. ನಾವು ಆಟಾಡೋಣ ಹೋಗಿ ಪಾರ್ಕಲ್ಲಿ ಚೆನ್ನಾಗಿ ಆಟಾಡೋಣ ನಡಿ. ಸರಿ, ನಾನು ಮಾಡ್ತೀನಿ.
ಹಾಂ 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 ಹೋಗೋಣ. ನೀನು ಫಸ್ಟ್ ಟೈಮ್ ಅಲ್ಲ ಬರ್ತಾ ಇರೋದು?
ಹಾ, ನೀವೆಷ್ಟೆಲ್ಲ ಬಂದಿದ್ರಿ?
ನಾನಾ ನಾನು ಅಲ್ಲ, ಟೋಟಲ್ ಇದು ನಾಲ್ಕನೇ ಸಲ.
ಹಾ, ಯಾರ ಜೊತೆ?
ಪಾಪ ನಾನು ನಾನೇನು ವಾಕಿಂಗ್ ಬಂದೇ ಇಲ್ವ ನಾನು?
ಹಾ, ನಾನು ಕರ್ಕೊಂಬಂದಿಲ್ಲ. ಯಾರ ಜೊತೆ ಬಂದಿದ್ ನೆನಪಿದ್ಯೋ ಹೇಳಿ ಇವತ್ತು.
ಹಾಂ ಹಾಂ. Instagram, so Instagram social media ಎಷ್ಟು ಸ್ಟ್ರಾಂಗ್ ಇದೆ ನೋಡಿ. ಓ ಶುರು ಆಗೈತಿಂದು ಆಗಲೇ ಓ ಓ ಓ ಅಂತ. ಏ ಗೊತ್ತಾ ನಿಂಗಿದ್ದು ಯಾವಾಗ ಆಡಿದ್ದೆ? ಪಾಪ ಇವನಿಗಿದು ಗೊತ್ತು ನೋಡು. ಉಲ್ಟ ಮಗನೇ, ನಿಂಗೆ ಗೊತ್ತಾ ಮಗನೇ ಇದು ಯಾವಾಗ ಬಂದಿದ್ದೆ?
ಪಾಕೆಟ್ ಮೇ ನೋಟೆ ಏನವ ಇದು ಗೊತ್ತಾ ನಿಂಗೆ? ಇವನೇ ನಮ್ಗೆ ಹೇಳ್ಕೊಡ್ತಾನ ಅಂತ. ಫಸ್ಟ್ ಟೈಮ್ ಫಸ್ಟ್ ಟೈಮ್ ಹಾಂ ready three two one go. ಬಿಡು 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 ನಾ ಇಟ್ಕೊತೀನಿ ಬಿಡು. Ready ready three two go.
ಬಾ ಬಾ ಬಾ, ಅಕ್ಕ ಇಳಿತಾಳೆ ಬಾ ಬಾ, ಕೆಳಗಿಲ್ವಾ
Excitement darlings, excitement. ಬಾ ಅಬ್ಬ ಅಬ್ಬಾ ಬಾ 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 ಹಾಯ್. ಅಯ್ಯಯ್ಯೋ ಆಯಿತು. ಇದೊಂದು ಯಾವಾಗಲೂ ಯೂಟ್ಯೂಬಲ್ಲಿ ಡಾರ್ಲಿಂಗ್ಸ್ ನಿಮಗೆ ನಾನು ಅಪ್ಲೋಡ್ ಮಾಡಿರ್ತೀನಲ್ಲ, ಅದಾಗದೇ ಆಟೋಮೆಟಿಕ್ಕಾಗಿ ಕಮೆಂಟ್ಸ್ ಆಫ್ ಆಗಿಬಿಟ್ಟಿರುತ್ತೆ. ಇದೇನ್ಕೋ ಯೂಟ್ಯೂಬ್ ಬಗ್ಗೋ ಏನೋ ಗೊತ್ತಿಲ್ಲ, ಸುಮ್ಮ ಸುಮ್ಮನೆ ಕಮೆಂಟ್ ಆಫು. ಬಬ್ಬ ಬಬ್ಬ. ನಿಜವಾಗ್ಲೂ ಏನು ಡಾರ್ಲಿಂಗ್ಸ್, ನಮ್ಮ ಬೆಂಗಳೂರಲ್ಲಿ ಯಾವಾಗಲೂ ಅದು ಏನು ಗಾರ್ಡನ್ ಸಿಟಿ ಅಂತ ಕರೀತಾರಲ್ಲ, ಈ ಒಂದು ಪಾರ್ಕ್ಗಳಿಗೋಸ್ಕರನೇ ನಿಜವಾಗ್ಲೂ ಹೇಳಬೇಕು. ಫಸ್ಟ್ ಟೈಮು ನಾನು ಬೆಂಗಳೂರು ಬಂದಾಗ ಎರಡು ಸಾವಿರದ ಹನ್ನೆರಡರಲ್ಲಿ ನನಗೆ ಫಸ್ಟೆಲ್ಲ ಕಾಣಿಸಿದ್ದು ಈ ಥರ ಪಾರ್ಕ್ಗಳೇ. ಅದಾದಮೇಲೆ ಎಲ್ಲಿ ನೋಡಿದ್ರು ದೇವಸ್ಥಾನಗಳು, ಆಮೇಲೆ ಆ ವೆದರು. ಎಲ್ಲರೂ ಬೇರೆ ಬೇರೆ ಊರುಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ಏನು ಗೊತ್ತಾ ಇಲ್ಲಿಗೆ ಬರ್ತಾರೆ ಈ ವೆದರ್ಗೆ, ಈ ಒಂದು ಫೆಸಿಲಿಟಿಗೆ. ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಆ ಆ ಮೂಲೆಯಲ್ಲಿ ಅಲ್ಲಿ ಕಾಣಿಸ್ತದಿಲ್ಲ, ಅಲ್ಲಿ ಯಾರು ಕೂತಿದಾರಲ್ಲ, ಅಲ್ಲಿ ಕುಚ್ಚುಕು ಮಾಡ್ತಾಯಿದ್ರು ಲವರ್ಸ್ಗಳು ಕೂತ್ಕೊಂಡು. ಅಲ್ಲಿ ಫುಲ್ ಯಂಗ್ ಏಜ್ ಅಂದ್ಕೊಳ್ಳಿ, ಆಲ್ಮೋಸ್ಟ್ ಒಂದು ಹದಿನಾಲ್ಕು ಹದಿನೈದು ಏಜು. ಏ ಏ ಏ ಏ
ನೀವು ಇಲ್ಲಿ ನಿಂದ್ರಿ.
ನಿಮ್ಮ ಹೆಸರೇನು? ನಾಚ್ಕೊಂಡು ಹೋಗ್ಬಿಡ್ತು. ನಿಮ್ಮ ಹೆಸರೇನು ಅಂತ ಕೇಳ್ತಿದ್ದೆ ಹಂಗೆ. ಅಂದರೆ ಭಯ ಆಯ್ತಾಯ್ತು ಅವ್ರಿಗೆ.
ಭಯ ಬೇಡ ಬೇಡ ಬೇಡ
ಅವ್ನು ಝೂಮ್ ಮಾಡು, ಫೇಸ್ ಝೂಮ್ ಮಾಡು ಅಂತ.
ಬೇಡ ಅಂತೆ. ಬಾ ಬಾ ಬಾ, ಬೇಗ ಬಾ.
ಅಯ್ಯಪ್ಪ ಅನು, ಅಯ್ಯಪ್ಪ, ನನ್ನ ಮಗ ಬಿದ್ದೋದ್ರೆ ಏನಪ್ಪ ಮಾಡೋದು?
ಅಮ್ಮ ಅಲ್ಲಿ
ಲೈಟ್ ವರ್ಕೌಟ್ ಮಾಡಿಕೊಂಡು ಹೋಗಿ, ಬಟ್ ನೀನು ಜಾಸ್ತಿ ಎಲ್ಲ ಮಾಡೋಕೆ ಹೋಗಬೇಡ, ಟ್ರೈನರ್ ಏನು ಹೇಳ್ತಾರೆ ಅದಷ್ಟೇ. ಓಕೆ
Okay sir. Hello.
ಅಬ್ಬಾ ಒಂದೊಂದೇ ಒಂದೊಂದೇ ಸ್ಟೆಪ್ ಹತ್ತಬೇಕು ಈ ಸ್ಟೆಪ್ಸ್ನೇ. ಇನ್ನು ಈ ವರ್ಕೌಟ್ ಏನು ಮಾಡೋದು ಜಸ್ಟ್ ಯೋಚನೆ ಮಾಡ್ತಾ ಇದ್ದೀನಿ. ಇಲ್ಲಿ ಏನಾಗ್ತಿದೆ? ಹಲೋ, ಇಲ್ಲ ಲಿಫ್ಟ. ಓ ಬುದ್ಧ ಬುದ್ಧ, ನಾವಿನ್ನೂ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ, ಅವಳು ಲಿಫ್ಟಲ್ಲಿ ಬಂದ್ಬಿಟ್ಲಾ? ಸೂಪರ್.
ಅದು ಕೋ ಪಾಸ್ವರ್ಡ್ ಹಾಕಬೇಕು.
ವರ್ಕ್ ಆಗಿಲ್ಲ ತಾನೇ? ಅವ್ವ, ಇದು ಇದಕ್ಕೆ ಎಷ್ಟು ಸುಸ್ಕೊಂತ ಇದ್ದಾಳೆ, ಇನ್ನು ವರ್ಕೌಟ್ ಏನು ಮಾಡ್ತಾಳೆ ಅಂತ.
ಆಯ್ತು ಬಾ, ಪರವಾಗಿಲ್ಲ. ವೆಯ್ಟ್ ಚೆಕ್ ಮಾಡೋಣ, ಎಷ್ಟೆಷ್ಟು ಗೇನ್ ಆಗ್ಬಿಟ್ಟಿದ್ದೀವಿ, ಏನು ಹಾಳಾಗ್ಬಿಟ್ಟಿದ್ದೀವಿ ಅಂತ ಗೊತ್ತಿಲ್ಲ.
ಈಗ ತಿಂದ್ಬಿಟ್ಟು ಮಾಡಿದ್ರೆ ಸಿಕ್ಸ್ಟಿ ಒನ್ ಪಾಯಿಂಟ್ ಸಿಕ್ಸ್ ತೋರಿಸ್ತೈತೆ.
ಜಾಕೆಟ್ ಎಲ್ಲ ಸೇರಿ ಫೋನ್ ಎಲ್ಲ ಇಟ್ಕೊಂಡಿದ್ಯಾ ಕೈಲಿ? ಫೋನೇ ಒಂದು ಕೆ ಜಿ ಇದೆ.
ಇದು ತೆಗಿಯೋಕ್ಕಾಗಲ್ಲ, ಇಷ್ಟೇ ಇದೆ.
ಏಕೆ? ಎಂಬತ್ತು ಪಾಯಿಂಟ್.
ಮೊನಾಲಿಸಾ ನೀ ಬ್ರಹ್ಮನ ಮಾಸ್ಟರ್ ಪೀಸಾ, ಈ ಬಿಜುಲಿ ಜೊತೆಗೆ ಸರಸ.
ಅಯ್ಯಪ್ಪ,
ಸೀರೀಸ್ ಅದರಲ್ಲೆಲ್ಲ ಅವರೇ ಹಾಕ್ಕೊಡೋದು ಗಂಡಂದಿರು.
ಯಾರು? ಹೌದಾ? ಈಗ ನಿಂಗೆ ನಾನು
ಈಗ ನೀವು ಹಾಕ್ಕೊಡ್ತೀರಾ ಹಾಕ್ಕೊಡಲ್ವಾ?
ಹಾಕೊಡ್ತೀನಿ ಬಿಡವ ತಾಯಿ. ಇವತ್ತು ಬೆಳಿಗ್ಗೆ ಕಾಲೇಟ್ ಆಗ್ಬಿಟ್ಟು ಶೂ ಹೆಂಗೆ ಹಾಕೊಳ್ಳಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಅಯ್ಯೋ ಪಾಪಚ್ಚಿ, ವೆರಿ ನೈಸ್.
ವೆರಿ ನೈಸ್ ಅಲ್ವಾ? ಕಾಲ್ಕು ಇವಳ ಮಗನಿಗೆ ಇವಳಿಗೆ ಎಲ್ಲ ನಾನು ಹಾಕೊಡ್ಬೇಕಂತೆ.
ಇವ್ರು ಬಗಾಕಲ್ಲ, ಕಾಲ್ನೇ ಎತ್ಕೊಂತಾರೆ. ಹೂವಾಗ ಹೂವಾಗೆ ಶೂ ಹಾಕಿದ್ರೆ ಹೆಂಗೆ ಹಂಗೆ ಹಾಕ್ಬೇಕು.
ಹೂಗೆ ಯಾರು ಶೂ ಹಾಕಲ್ಲ ಕಣೆ, ಹೂವಾಗಿ ಶೂ ಹಾಕ್ತಾರಂತೆ.
ಬಿಡಿ ಬಿಡಿ ಬಿಡಿ, ಅದೊಂಚೂರು ಪುಷ್ ಮಾಡಿಕೊಡ್ತೀನಿ. ಅಯ್ಯಯ್ಯೋ ಕಾಲು ಮುರಿದಾಕ್ಬಿಡ್ತೀರೇನೋ.
ಶೂ ಇಲ್ಲೇ ಸೊಟ್ಟಾಗೋದ್ನಲ್ಲ, ಇನ್ನೊಂದು ಜಿಮ್ ಮಾಡಲಿ ಬನ್ನಿ ಹೋಗೋಣ.
ಲೇಸ್ ಯಾರು ಹಾಕ್ಕೊಡ್ತಾರ?
ಅಯ್ಯೋ
ಇಲ್ಲ, ಈಗ ನನಗಂತೂ ಬರೋಕ್ಕಾಗ್ತಾ ಇಲ್ಲ, ಇವ್ರಿಗೇನು ಬರೋದಕ್ಕೆ ಜಿಮ್ಗೆ?
ಬರ್ತಾ ಏನಲ್ಲೇ
ನೀವು ಕೇಳಿ ಏನು ಬರ್ತಾ ಇದ್ದೀರಾ?
ಲಾಸ್ಟ್ ಒಂದು ವಾರ ಮಿಸ್ ಆಯಿತು.
ಆಮೇಲೆ ಒಂದು ಎರಡು ದಿನ ಹೋಗ್ಬಿಟ್ಟು
ಏ ಹೋಗು. ಏ
ಏ ನನ್ನನ್ನು ಕರೆಯೋದು, ನೀನು ಬಾ. ಅಲ್ಲಡಲ್ಲಿ ಅಲ್ಲಡಲ್ಲಿ ಕೋಪ.
Second day diet, first day workout, ಮತ್ತೆ ಅಗೇನ್ ಆವಾಗ ಶುರು ಮಾಡಿದವನು ಮತ್ತೆ ಬ್ರೇಕ್ ಆಯಿತು ಮೂರು ದಿನ, ಐದು ಐದು ದಿನ ಆಗೋಯ್ತಲ್ಲವ ಬ್ರೇಕು. ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿದ್ರೆ ಒಂದು ಸರಿ ಇಲ್ಲ ಅಂತಂದರೆ ಎಲ್ಲ ಉಲ್ಟಾ ಪಲ್ಟಾ ಆಗೋಗುತ್ತೆ ಡಾರ್ಲಿಂಗ್ಸ್. ನೋಡಿ, Health ಮೇನ್
ಆಮೇಲೆ ನಿದ್ರೆ ಸರಿಗೆ ಮಾಡಿಲ್ಲದೆ ಇರುವಾಗ ದಯವಿಟ್ಟು ಯಾರು ವರ್ಕೌಟ್ ಮಾಡಬೇಡಿ.
ಮಾಡಬೇಡಿ. ನಂಗೆ ನಿದ್ರೆ ಇಲ್ಲ ಆದರೂ ಕೂಡ ಸ್ಟಾರ್ಟ್ ಮಾಡ್ಬಿಡೋಣ ಒಟ್ಟಿನಾಗೆ. ಇಲ್ಲಾಂದರೆ ಮತ್ತೆ ಬರೀ ತಿಂತಾ ಇರ್ತೀವಿ ಡಯಟು ಅಂತಂತ ಬಾಡಿಗೆ ಏನು ವರ್ಕೌಟ್ ಕೊಡಲ್ಲ. ಅಟ್ಲೀಸ್ಟ್ ಶುರು ಕಷ್ಟವೋ ಸುಖವೋ ಬಂದುಬಿಟ್ರೆ ಅದ್ರ ಪಾಡಿಗೆ. ಓಕೆ ಡಾರ್ಲಿಂಗ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗಿದ್ರೆ ನೆಕ್ಸ್ಟು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಇನ್ಮೇಲಿಂದ ಡೈಲಿ ಅಪ್ಡೇಟ್ಸ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ಡೈಲಿ ಡೈಲಿ ಒಂದಿನೂ ಮಿಸ್ ಆಗಲ್ಲ. ನಾವು ನಿಮ್ಮ ಮುಂದೆ ಡೈಲಿ ವ್ಲಾಗ್ಸ್ ಮಾಡ್ತಾ ಇರ್ತೀವಿ. ಹಾಗಿದ್ರೆ ಹೂ ಬಾಯ್. ಅಲ್ಲಿ ನೋಡಿ ಹೆಂಗೆ ನಡ್ಕೊಂಡು ಹೋಗ್ತಾರೆ. ಏ ಯಾರೋ ಯಾವ ಇವೆಲ್ಲ ಅಂತ ಕೇಳಲ್ಲಿ. Okay bye.